ಆತ್ಮೀಯ ವಿದ್ಯಾರ್ಥಿಗಳೇ, ಪ್ರಶ್ನೆ ಮತ್ತು ಪರಿಕಲ್ಪನೆ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಷಯ ವಿಜ್ಞಾನ ಘಟಕ 1, ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು. ಈ ಒಂದು ವಿಡಿಯೋದಲ್ಲಿ ಈ ಘಟಕಕ್ಕೆ ಸಂಬಂಧಿಸಿದಂತೆ ಬಹುಮುಖ್ಯವಾದಂಥ 5 ಪ್ರಶ್ನೆಗಳನ್ನು ಮತ್ತು ಅದರ ಹಿಂದಿನ ಪರಿಕಲ್ಪನೆಯನ್ನು ಅರ್ಥ ಮಾಡಿಕೊಳ್ಳೋಣ ಬನ್ನಿ. ಮೊದಲನೇ ಪ್ರಶ್ನೆ, ಮೆಗ್ನೀಸಿಯಂ ಪಟ್ಟಿಯನ್ನು ಮರಳು ಕಾಗದದಿಂದ ಉಜ್ಜಿ ಸ್ವಚ್ಛಗೊಳಿಸಬೇಕು ಏಕೆ? ಮೆಗ್ನೀಸಿಯಂ ಪಟ್ಟಿಯು ಗಾಳಿಯೊಂದಿಗೆ ವರ್ತಿಸಿ ಅದರ ಮೇಲೆ ಆಕ್ಸೈಡ್ನ ಪದರ ಉಂಟಾಗಿರುತ್ತದೆ. ಇದನ್ನು ಹೋಗಲಾಡಿಸಿ ವೇಗವಾಗಿ ಉರಿಯುವಂತೆ ಮಾಡಲು ಅದನ್ನು ಸ್ವಚ್ಛಗೊಳಿಸಬೇಕಾಗುತ್ತದೆ. ಮೆಗ್ನೀಸಿಯಂ ಒಂದು ಕ್ರಿಯಾಶೀಲ ಧಾತು. ಆದ್ದರಿಂದ ಗಾಳಿಯಲ್ಲಿರುವಂಥ ಆಕ್ಸಿಜನ್ ಜೊತೆಗೆ ಅದು ವರ್ತಿಸಿ ಆಕ್ಸೈಡ್ನ ಪದರ ಉಂಟಾಗಿರುತ್ತದೆ. ಅದನ್ನು ಸ್ವಚ್ಛಗೊಳಿಸಿದಾಗ ವೇಗವಾಗಿ ಉರಿಯಲಿಕ್ಕೆ ಸಹಾಯವಾಗುತ್ತದೆ. ಇದರ ಒಂದು ರಾಸಾಯನಿಕ ಸಮೀಕರಣವನ್ನು ನೋಡೋಣ ಬನ್ನಿ. Magnesium plus oxygen magnesium oxide ಉತ್ಪನ್ನವನ್ನು ಉಂಟು ಮಾಡಿದೆ. ಇಲ್ಲಿ ಮೆಗ್ನೀಸಿಯಂ ಮತ್ತು ಆಕ್ಸಿಜನ್ಗಳಿಗೆ ಪ್ರತಿವರ್ತಕಗಳು ಎಂದು ಕರೆಯುತ್ತೇವೆ. ಮೆಗ್ನೀಸಿಯಂ ಆಕ್ಸೈಡ್ ಇದು ಉತ್ಪನ್ನ. ಇದರ ರಾಸಾಯನಿಕ ಸಂಕೇತ ಬಳಸಿ ಸಮೀಕರಣವನ್ನು ಈ ರೀತಿ ಬರೆಯಲಾಗುತ್ತದೆ. Mg plus O2 gives MgO ಅಂದರೆ ಮೆಗ್ನೀಸಿಯಂ ಆಕ್ಸೈಡ್. ಈ ಸಮೀಕರಣವು ಸರಿದೂಗಿಸಲ್ಪಟ್ಟಿಲ್ಲ. ಹಾಗಾದರೆ ಸರಿದೂಗಿಸಿದ ಸಮೀಕರಣವನ್ನು ನೋಡೋಣ ಬನ್ನಿ. 2Mg plus O2 gives 2MgO. ಸರಿದೂಗಿಸಿದ ಸಮೀಕರಣ ಇದಾಗಿದೆ. ಸರಿದೂಗಿಸಿದ ಸಮೀಕರಣ ಎಂದರೇನು? ಪ್ರತಿವರ್ತಕದಲ್ಲಿರುವಂಥ ಧಾತುಗಳ ರಾಶಿ ಪ್ರಮಾಣವು ಉತ್ಪನ್ನದಲ್ಲಿರುವಂಥ ಧಾತುಗಳ ರಾಶಿ ಪ್ರಮಾಣಕ್ಕೆ ಸಮನಾಗಿರಬೇಕು. ಇಂಥ ಸಮೀಕರಣವನ್ನು ಸರಿದೂಗಿಸಿದ ಸಮೀಕರಣ ಎನ್ನುತ್ತೇವೆ. ಇದು ಒಂದು ರಾಸಾಯನಿಕ ಸಂಯೋಗ ಕ್ರಿಯೆಯಾಗಿದೆ. ಪರೀಕ್ಷೆಯಲ್ಲಿ ರಾಸಾಯನಿಕ ಸಂಯೋಗ ಕ್ರಿಯೆ ಎಂದರೇನು, ಅದಕ್ಕೆ ಉದಾಹರಣೆ ಬರೆಯಿರಿ ಎಂಬ ಪ್ರಶ್ನೆ ಬರಬಹುದು. ಆಗ ನೀವು ಈ ಒಂದು ಮೆಗ್ನೀಸಿಯಂ ಪಟ್ಟಿಯ ಉದಾಹರಣೆಯನ್ನು ರಾಸಾಯನಿಕ ಸಂಯೋಗ ಕ್ರಿಯೆಗೆ ಬರೆಯಬಹುದು. ರಾಸಾಯನಿಕ ಸಂಯೋಗ ಕ್ರಿಯೆ ಎಂದರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಪ್ರತಿವರ್ತಕಗಳು ಕೂಡಿ ಒಂದು ಉತ್ಪನ್ನವನ್ನು ಉಂಟು ಮಾಡುವುದು.
ಮುಂದಿನ ಪ್ರಶ್ನೆ, ಸುಣ್ಣದ ದ್ರಾವಣವನ್ನು ಗೋಡೆಗಳಿಗೆ ಬಳಿದ ನಂತರ ಗಾಢ ಹೊಳಪು ಬರಲು ಕಾರಣವೇನು? ಸುಣ್ಣದ ದ್ರಾವಣವೆಂದರೆ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್. ಇದು ನಿಧಾನವಾಗಿ ಕಾರ್ಬನ್ ಡೈಆಕ್ಸೈಡ್ನೊಂದಿಗೆ ವರ್ತಿಸಿ ಗೋಡೆಯ ಮೇಲೆ ಕ್ಯಾಲ್ಸಿಯಂ ಕಾರ್ಬೋನೇಟ್ನ ತೆಳುವಾದ ಪದರ ಉಂಟಾಗುತ್ತದೆ. ನಾವೆಲ್ಲರೂ ಗೋಡೆಗೆ ಸುಣ್ಣ ಹಚ್ಚಿರುವುದನ್ನು ನೋಡುತ್ತೇವೆ. ಪ್ರಾರಂಭದಲ್ಲಿ ಹಚ್ಚುವಾಗ ಅಷ್ಟೇನು ಹೊಳಪಿಲ್ಲದ ಸುಣ್ಣ ಕೆಲವು ಗಂಟೆಗಳ ನಂತರ ಗಾಢ ಬಿಳಿಯ ಬಣ್ಣವನ್ನು ಹೊಂದುತ್ತದೆ. ಅದಕ್ಕೆ ಕಾರಣ ಕ್ಯಾಲ್ಸಿಯಂ ಕಾರ್ಬೋನೇಟ್ನ ತೆಳುವಾದ ಪದರ ಉಂಟಾಗಿರುವುದು. ಇದರ ರಾಸಾಯನಿಕ ಸಮೀಕರಣವನ್ನು ಈ ರೀತಿ ಬರೆಯಬಹುದು. Calcium hydroxide plus carbon dioxide gives calcium carbonate ಮತ್ತು ನೀರು. ಇಲ್ಲಿ ರಾಸಾಯನಿಕ ಸಂಕೇತಗಳನ್ನು ಬಳಸಿ ಬರೆದಂಥ ಸಮೀಕರಣ CaOH2 plus CO2 gives CaCO3, ಅಂದರೆ calcium carbonate plus H2O. ಮುಂದಿನ ಪ್ರಶ್ನೆ, ಉಸಿರಾಟ ಕ್ರಿಯೆ ಒಂದು ಬಹಿರುಷ್ಣಕ ಕ್ರಿಯೆ ಹೇಗೆ? ಜೀರ್ಣಕ್ರಿಯೆಯಲ್ಲಿ ಆಹಾರವು ಸರಳ ವಸ್ತುಗಳಾಗಿ ವಿಭಜನೆ ಹೊಂದುತ್ತದೆ. ಆಹಾರವು ಕಾರ್ಬೋಹೈಡ್ರೇಟ್ಗಳನ್ನು ಹೊಂದಿರುತ್ತದೆ. ಇವು ವಿಭಜಿಸಲ್ಪಟ್ಟು ಗ್ಲೂಕೋಸ್ ಉಂಟಾಗುತ್ತದೆ. ಗ್ಲೂಕೋಸ್ ನಮ್ಮ ದೇಹದ ಜೀವಕೋಶಗಳಲ್ಲಿ ಆಕ್ಸಿಜನ್ನೊಂದಿಗೆ ಸಂಯೋಗವಾಗಿ ಶಕ್ತಿಯನ್ನು ಬಿಡುಗಡೆಗೊಳಿಸುತ್ತದೆ. ಇದರ ಒಂದು ರಾಸಾಯನಿಕ ಸಮೀಕರಣ ಹೀಗಿದೆ. Glucose plus oxygen gives carbon dioxide plus water plus energy. ಆದ್ದರಿಂದ ಉಸಿರಾಟ ಒಂದು ಬಹಿರುಷ್ಣಕ ಕ್ರಿಯೆಯಾಗಿದೆ. ಇಲ್ಲಿ ಶಕ್ತಿಯ ಬಿಡುಗಡೆಯಾಗುತ್ತದೆ. ಹಾಗಾದರೆ ಬಹಿರುಷ್ಣಕ ಕ್ರಿಯೆ ಎಂದರೇನು? ಈ ಪ್ರಶ್ನೆಯು ಪರೀಕ್ಷೆಯಲ್ಲಿ ಬರುವ ಸಾಧ್ಯತೆ ಇದೆ. ಉತ್ಪನ್ನಗಳೊಂದಿಗೆ ಉಷ್ಣ ಬಿಡುಗಡೆಯಾಗುವ ಕ್ರಿಯೆಗೆ ಬಹಿರುಷ್ಣಕ ಕ್ರಿಯೆ ಎನ್ನುತ್ತಾರೆ. ಇದಕ್ಕೆ ಮತ್ತೊಂದು ಉದಾಹರಣೆಯನ್ನು ನಾವು ಕೊಡಬಹುದು. ನೈಸರ್ಗಿಕ ಅನಿಲದ ದಹನ. Methane plus oxygen gives carbon dioxide plus water plus heat. ಪರೀಕ್ಷೆಯಲ್ಲಿ ಬಹಿರುಷ್ಣಕ ಕ್ರಿಯೆ ಎಂದರೇನು, ಉದಾಹರಣೆ ನೀಡಿ ಎಂದು ಪ್ರಶ್ನೆಯನ್ನು ಕೇಳಿದಾಗ ನಾವು ನೈಸರ್ಗಿಕ ಅನಿಲದ ದಹನ ಈ ಒಂದು ಉದಾಹರಣೆಯನ್ನು ಜೊತೆಗೆ ಉಸಿರಾಟ ಈ ಒಂದು ಉದಾಹರಣೆಯನ್ನು ಕೂಡ ಬರೆಯಬಹುದು. ಉಸಿರಾಟ ಕ್ರಿಯೆ ಒಂದು ಬಹಿರುಷ್ಣಕ ಕ್ರಿಯೆ ಹೇಗೆ ಎಂಬ ಪ್ರಶ್ನೆ ಬಂದಾಗಲೂ ಕೂಡ ಇದೇ ಉತ್ತರವನ್ನು ಬರೆಯಬಹುದು. ಜೊತೆಗೆ ಬಹಿರುಷ್ಣಕ ಕ್ರಿಯೆ ಎಂದರೇನು, ಉದಾಹರಣೆ ನೀಡಿ ಎಂದಾಗ ಇವುಗಳನ್ನೇ ನಾವು ಉದಾಹರಣೆಯನ್ನಾಗಿ ನೀಡಬಹುದು. ಮುಂದಿನ ಪ್ರಶ್ನೆ, ಕಬ್ಬಿಣದ ಚೂರುಗಳಿಗೆ ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಸೇರಿಸಿದಾಗ ಏನಾಗುತ್ತದೆ?
ಈ ರಾಸಾಯನಿಕ ಕ್ರಿಯೆಯಲ್ಲಿ ಕಬ್ಬಿಣವು ಹೈಡ್ರೋಕ್ಲೋರಿಕ್ ಆಮ್ಲದಿಂದ ಹೈಡ್ರೋಜನ್ನನ್ನು ಸ್ಥಾನಪಲ್ಲಟಗೊಳಿಸಿ ಕಬ್ಬಿಣದ ಕ್ಲೋರೈಡ್ ಉಂಟು ಮಾಡುತ್ತದೆ. ಹೈಡ್ರೋಜನ್ ಅನಿಲವು ಇಲ್ಲಿ ಬಿಡುಗಡೆಯಾಗುತ್ತದೆ, ಏಕೆಂದರೆ ಕಬ್ಬಿಣವು ಹೈಡ್ರೋಜನ್ಗಿಂತ ಹೆಚ್ಚು ಕ್ರಿಯಾಶೀಲತೆಯನ್ನು ಹೊಂದಿದ್ದು ಆ ಹೈಡ್ರೋಜನ್ ಅನ್ನು ಸ್ಥಾನಪಲ್ಲಟಗೊಳಿಸಿ ಕಬ್ಬಿಣದ ಕ್ಲೋರೈಡನ್ನು ಉಂಟು ಮಾಡುತ್ತದೆ. ಇದರ ರಾಸಾಯನಿಕ ಸಮೀಕರಣ Fe plus HCl gives FeCl2 plus H2. ಮುಂದಿನ ಪ್ರಶ್ನೆ, ಕಬ್ಬಿಣದ ಮೊಳೆಯನ್ನು ಮುಳುಗಿಸಿಟ್ಟಾಗ ತಾಮ್ರದ ಸಲ್ಫೇಟ್ ದ್ರಾವಣದ ಬಣ್ಣ ಬದಲಾಗುವುದೇಕೆ? ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಮುಳುಗಿಸಿದ್ದ ಮೊಳೆಯ ಕಬ್ಬಿಣವು ತಾಮ್ರಕ್ಕಿಂತ ಹೆಚ್ಚು ಕ್ರಿಯಾಪಟುವಾಗಿದ್ದು, ಕಡಿಮೆ ಕ್ರಿಯಾಪಟುವಾದ ತಾಮ್ರವನ್ನು ಅದರ ದ್ರಾವಣದಿಂದ ಸ್ಥಾನಪಲ್ಲಟಿಸುವುದರಿಂದ ದ್ರಾವಣದಲ್ಲಿನ ತಾಮ್ರದ ಅಣುಗಳ ಸಾಂದ್ರತೆ ಕಡಿಮೆಯಾಗಿ ಅದರ ಬಣ್ಣ ಬದಲಾಗುವುದು. ಇಲ್ಲಿ ತಾಮ್ರ ಮತ್ತು ಕಬ್ಬಿಣ ಇವೆರಡನ್ನು ಹೋಲಿಸಿದಾಗ ತಾಮ್ರಕ್ಕಿಂತ ಕಬ್ಬಿಣವು ಹೆಚ್ಚು ಕ್ರಿಯಾಶೀಲತೆಯನ್ನು ಹೊಂದಿದೆ. ಆದ್ದರಿಂದ ಕಬ್ಬಿಣವು ತಾಮ್ರವನ್ನು ಸ್ಥಾನಪಲ್ಲಟಗೊಳಿಸುವುದರಿಂದ ಆ ಒಂದು ದ್ರಾವಣದಲ್ಲಿ ತಾಮ್ರದ ಅಣುಗಳ ಸಾಂದ್ರತೆ ಕಡಿಮೆಯಾಗಿ ಬಣ್ಣ ಬದಲಾಗುತ್ತದೆ. ಇಲ್ಲಿ ನಡೆಯುವ ರಾಸಾಯನಿಕ ಕ್ರಿಯೆಯ ಸಮೀಕರಣವನ್ನು ಈ ರೀತಿ ಬರೆಯಬಹುದು: Fe plus CuSO4 gives FeSO4 plus Cu. ಹಾಗಾದರೆ ಸ್ಥಾನಪಲ್ಲಟ ಕ್ರಿಯೆ ಎಂದರೇನು? ಒಂದು ಧಾತು ಸಂಯುಕ್ತದಲ್ಲಿನ ಇನ್ನೊಂದು ಧಾತುವನ್ನು ಸ್ಥಾನಪಲ್ಲಟಗೊಳಿಸುವ ಕ್ರಿಯೆಗೆ ರಾಸಾಯನಿಕ ಸ್ಥಾನಪಲ್ಲಟ ಎನ್ನುವರು. ಹೆಚ್ಚು ಕ್ರಿಯಾಪಟು ಲೋಹ ಅಥವಾ ಅಲೋಹಗಳು ಕಡಿಮೆ ಕ್ರಿಯಾಪಟು ಲೋಹ ಅಥವಾ ಅಲೋಹವನ್ನು ಸ್ಥಾನಪಲ್ಲಟಗೊಳಿಸುತ್ತವೆ. ಪರೀಕ್ಷೆಯಲ್ಲಿ ರಾಸಾಯನಿಕ ಸ್ಥಾನಪಲ್ಲಟ ಎಂದರೇನು, ಉದಾಹರಣೆ ಬರೆಯಿರಿ ಎಂದಾಗ ನಾವು ಈ ಒಂದು ವ್ಯಾಖ್ಯಾನವನ್ನು ಬರೆದು ಈ ಕಬ್ಬಿಣ ಮತ್ತು ತಾಮ್ರದ ಸಲ್ಫೇಟ್ ದ್ರಾವಣದ ರಾಸಾಯನಿಕ ಕ್ರಿಯೆಯನ್ನು ಉದಾಹರಣೆಯಾಗಿ ಬರೆಯಬಹುದು. ಇಲ್ಲಿ ಹೆಚ್ಚು ಕ್ರಿಯಾಶೀಲತೆ ಹೊಂದಿರುವಂಥ ಧಾತು ಎಂದರೇನು? ಯಾವ ಧಾತು ತನ್ನಲ್ಲಿರುವ ಇಲೆಕ್ಟ್ರಾನ್ಗಳನ್ನು ಸರಳವಾಗಿ, ಸುಲಭವಾಗಿ, ಶೀಘ್ರವಾಗಿ ಬಿಟ್ಟುಕೊಡುತ್ತವೆಯೋ ಆ ಧಾತುಗಳನ್ನು ಕ್ರಿಯಾಶೀಲತೆಯಲ್ಲಿ ಹೆಚ್ಚಿರುವ ಧಾತುಗಳು ಎಂದು ಗುರುತಿಸಲಾಗುತ್ತದೆ. ಹಾಗಾದರೆ ಯಾವ ಧಾತು ಯಾವ ಧಾತುವನ್ನು ಸ್ಥಾನಪಲ್ಲಟಗೊಳಿಸುತ್ತದೆ ಎನ್ನುವುದನ್ನು ತಿಳಿದುಕೊಳ್ಳಲು ನಾವು ಕ್ರಿಯಾಶೀಲ ಸರಣಿಯನ್ನು ನೋಡಬೇಕಾಗುತ್ತದೆ.
ಇದು ಧಾತುಗಳ ಕ್ರಿಯಾಶೀಲ ಸರಣಿ. ಇಲ್ಲಿ ಪೊಟ್ಯಾಸಿಯಂ ಅತ್ಯಂತ ಮೇಲ್ಗಡೆ ಕಂಡುಬರುತ್ತಿದೆ. ಅಂದರೆ ಪೊಟ್ಯಾಸಿಯಂ ಉಳಿದೆಲ್ಲ ಕೆಳಗಿನ ಧಾತುಗಳಿಗಿಂತ ಹೆಚ್ಚು ಕ್ರಿಯಾಶೀಲತೆಯನ್ನು ಹೊಂದಿದಂಥ ಧಾತು. ಜೊತೆಗೆ ಗೋಲ್ಡ್ ಅತ್ಯಂತ ಕೆಳಸ್ತರದಲ್ಲಿದೆ, ಅಂದರೆ ಅತ್ಯಂತ ಕಡಿಮೆ ಕ್ರಿಯಾಶೀಲತೆಯನ್ನು ಹೊಂದಿರತಕ್ಕಂಥ ಧಾತು. ಇಲ್ಲಿ ಎಲ್ಲ ಧಾತುಗಳನ್ನು ಈ ಪಟ್ಟಿಯಲ್ಲಿ ಸೇರಿಸಲಾಗಿಲ್ಲ. ತರಗತಿಗೆ ಎಷ್ಟು ಬೇಕೋ ಅಷ್ಟು ಧಾತುಗಳನ್ನು ಈ ಪಟ್ಟಿಯಲ್ಲಿ ಸೇರಿಸಲಾಗಿದೆ. ಇಲ್ಲಿ ಮೇಲ್ಸ್ತರದಲ್ಲಿರುವಂತಹ ಧಾತುಗಳು ನೀರು, ಆಮ್ಲ ಮತ್ತು ಆಕ್ಸಿಜನ್ಗಳೊಂದಿಗೆ ವರ್ತಿಸಿ ಹೈಡ್ರೋಜನ್ ಅನಿಲವನ್ನು ಬಿಡುಗಡೆ ಮಾಡುತ್ತವೆ. ಇಲ್ಲಿ ಹೈಡ್ರೋಜನ್ಗಿಂತ ಕೆಳಗಿರುವಂತಹ ಧಾತುಗಳು ಹೈಡ್ರೋಜನ್ ಅನಿಲವನ್ನು ಬಿಡುಗಡೆ ಮಾಡುವುದಿಲ್ಲ. ಈ ಒಂದು ಧಾತುಗಳ ಕ್ರಿಯಾಶೀಲ ಸರಣಿಯನ್ನು ನೆನಪಿಟ್ಟುಕೊಳ್ಳುವುದು ಹೇಗೆ? ಅದಕ್ಕಾಗಿ ಒಂದು ನೆನಪಿಡುವ ತಂತ್ರವನ್ನು ಬರೆಯಲಾಗಿದೆ. ಇಲ್ಲಿ please stop calling me a careless zebra, instead try learning how copper saves gold. Please ಅಂದರೆ potassium, stop sodium, calling calcium, me magnesium, A aluminium, C carbon, zebra zinc, instead iron, try tin, learning lead, how hydrogen, copper copper, saves silver, gold gold. ಈ ರೀತಿಯಾಗಿ ಈ ವ್ಯಾಖ್ಯೆಯನ್ನು ನೆನಪಿಟ್ಟುಕೊಳ್ಳುವುದರ ಮೂಲಕ ಧಾತುಗಳ ಕ್ರಿಯಾಶೀಲ ಸರಣಿಯನ್ನು ನೆನಪಿಟ್ಟುಕೊಳ್ಳಬಹುದು. ಈ ಒಂದು ಕ್ರಿಯಾಶೀಲ ಸರಣಿಯನ್ನು ನೆನಪಿಟ್ಟುಕೊಳ್ಳುವುದರಿಂದ ನಾವು ಸ್ಥಾನಪಲ್ಲಟ ಕ್ರಿಯೆಯನ್ನು ಬರೆಯಲಿಕ್ಕೆ ಸಾಧ್ಯವಾಗುತ್ತದೆ. ಇಲ್ಲಿ ಯಾವುದೇ ಕಾರಣಕ್ಕೂ ಕೆಳಗಡೆ ಇರುವಂಥ ಧಾತುಗಳು ಮೇಲ್ಗಡೆ ಇರುವಂಥ ಧಾತುಗಳನ್ನು ಸ್ಥಾನಪಲ್ಲಟಗೊಳಿಸಲು ಸಾಧ್ಯವಿಲ್ಲ. ಆದರೆ ಮೇಲ್ಗಡೆ ಇರುವಂಥ ಧಾತುಗಳು ಕೆಳಗಿನ ಧಾತುಗಳನ್ನು ಅವುಗಳ ಸಂಯುಕ್ತಗಳಿಂದ ಸ್ಥಾನಪಲ್ಲಟಗೊಳಿಸಬಹುದು. ಇಲ್ಲಿ ಒಂದು ಉದಾಹರಣೆಯನ್ನು ತೆಗೆದುಕೊಳ್ಳೋಣ. ಹಿಂದಿನ ಸ್ಲೈಡ್ನಲ್ಲಿ ವೀಕ್ಷಿಸಿದ ಉದಾಹರಣೆ ಇದಾಗಿದೆ, ಕಬ್ಬಿಣ ಮತ್ತು ತಾಮ್ರದ ಸಲ್ಫೇಟ್ ರಾಸಾಯನಿಕ ಕ್ರಿಯೆ. ಇಲ್ಲಿ ಕಬ್ಬಿಣವು ತಾಮ್ರವನ್ನು ಸ್ಥಾನಪಲ್ಲಟಗೊಳಿಸುತ್ತದೆ. ಕಾರಣ, ನಾವು ಈ ಒಂದು ಧಾತುಗಳ ಕ್ರಿಯಾಶೀಲ ಸರಣಿಯನ್ನು ವೀಕ್ಷಿಸಿದಾಗ ತಾಮ್ರವು ಕಬ್ಬಿಣಕ್ಕಿಂತ ಕೆಳಗಡೆ ಇರುವುದನ್ನು ಗಮನಿಸಬಹುದು. ಹೀಗಾಗಿ ಕಬ್ಬಿಣವು ತಾಮ್ರವನ್ನು ಸ್ಥಾನಪಲ್ಲಟಗೊಳಿಸುತ್ತಿದೆ. ಇಲ್ಲಿ ಕಬ್ಬಿಣ ಹೆಚ್ಚು ಕ್ರಿಯಾಶೀಲತೆಯನ್ನು ಹೊಂದಿದ್ದು ತಾಮ್ರ ಕಡಿಮೆ ಕ್ರಿಯಾಶೀಲತೆಯನ್ನು ಹೊಂದಿರತಕ್ಕಂಥದ್ದು. ಆದ್ದರಿಂದ ಕಬ್ಬಿಣವು ತಾಮ್ರವನ್ನು ಸ್ಥಾನಪಲ್ಲಟಗೊಳಿಸುವುದನ್ನು ನಾವು ಇಲ್ಲಿ ನೋಡಬಹುದು.
ರಾಸಾಯನಿಕ ಸ್ಥಾನಪಲ್ಲಟಕ್ಕೆ ಸಂಬಂಧಿಸಿದಂತೆ ಮತ್ತಷ್ಟು ಉದಾಹರಣೆಗಳನ್ನು ನಾವಿಲ್ಲಿ ಕಾಣಬಹುದು. ಸತು ಕೂಡ ತಾಮ್ರಕ್ಕೆ ಹೋಲಿಸಿದಾಗ ತಾಮ್ರಕ್ಕಿಂತ ಹೆಚ್ಚು ಕ್ರಿಯಾಶೀಲತೆಯನ್ನು ಹೊಂದಿರತಕ್ಕಂಥದ್ದು. ಆದ್ದರಿಂದ ತಾಮ್ರದ ಸಲ್ಫೇಟ್ ದ್ರಾವಣದಿಂದ ಸತು ತಾಮ್ರವನ್ನು ಸ್ಥಾನಪಲ್ಲಟಗೊಳಿಸುತ್ತದೆ. ಮತ್ತೊಂದು ಉದಾಹರಣೆ, ಸೀಸ ಮತ್ತು ತಾಮ್ರವನ್ನು ಹೋಲಿಸಿದಾಗ ತಾಮ್ರಕ್ಕಿಂತ ಸೀಸವು ಹೆಚ್ಚು ಕ್ರಿಯಾಶೀಲತೆಯನ್ನು ಹೊಂದಿದ್ದು, ಸೀಸ ತಾಮ್ರದ ಕ್ಲೋರೈಡ್ ದ್ರಾವಣದಿಂದ ತಾಮ್ರವನ್ನು ಸ್ಥಾನಪಲ್ಲಟಗೊಳಿಸುತ್ತದೆ. ಮತ್ತೊಂದು ಉದಾಹರಣೆ, ತಾಮ್ರ ಮತ್ತು ಬೆಳ್ಳಿಯ ನೈಟ್ರೇಟ್. ಇಲ್ಲಿ ತಾಮ್ರ ಮತ್ತು ಬೆಳ್ಳಿಯನ್ನು ಹೋಲಿಸಿದಾಗ ಬೆಳ್ಳಿಗಿಂತ ಧಾತುಗಳ ಕ್ರಿಯಾಶೀಲ ಸರಣಿಯಲ್ಲಿ ತಾಮ್ರ ಮೇಲ್ಗಡೆ ಇದೆ. ಹೀಗಾಗಿ ತಾಮ್ರ ಹೆಚ್ಚು ಕ್ರಿಯಾಶೀಲತೆಯನ್ನು ಹೊಂದಿದ್ದು, ಇಲ್ಲಿ ಬೆಳ್ಳಿಯ ನೈಟ್ರೇಟ್ ದ್ರಾವಣದಿಂದ ಬೆಳ್ಳಿಯನ್ನು ಸ್ಥಾನಪಲ್ಲಟಗೊಳಿಸುತ್ತದೆ. ಈ ರೀತಿ ನಾವು ಬೆಳ್ಳಿಯ ನೈಟ್ರೇಟ್ ದ್ರಾವಣದಿಂದ ಬೆಳ್ಳಿಯನ್ನು ಪಡೆಯಲಿಕ್ಕೆ ತಾಮ್ರವನ್ನು ಬಳಸುತ್ತೇವೆ. ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೂ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆ ಮತ್ತು ಪರಿಕಲ್ಪನೆ ಕಾರ್ಯಕ್ರಮದ ಈ ವಿಡಿಯೋ ತಮಗೆ ಇಷ್ಟವಾಯಿತೆಂದು ಭಾವಿಸಿಕೊಳ್ಳುತ್ತೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಪ್ರಶ್ನೆಗಳೊಂದಿಗೆ ಸಿಗೋಣ. ಧನ್ಯವಾದಗಳು.